ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಗೋಲಿ ಸೋಡಾ ಕುಡ್ಕೊಂಡು ಹೋಗೋಣ ಅಂತೇಳಿ ನಾವೀಗ ಇಲ್ಲಿ ಕೂತಿದ್ದಾಯಿತು. ಬೇಲ್ಪುರಿ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಬೇಲ್ಪುರಿ ಕೂಡ ಟೇಸ್ಟ್ ಮಾಡೋಣ ಅಂತೇಳಿ ನೋಡಿದ್ವಿ. ಮಾವಿನಕಾಯಿ ಬೇಲ್ಪುರಿ ಸಖತ್ತಾಗಿ ಮಾಡಿದರು ಅವರು. ಅಲ್ಲಿ ಬಾಟ್ಲಲ್ಲೇ ಗೋಲಿ ಸೋಡಾ ಕೊಡ್ತಾರೆ ಅಂತ ಅಂದ್ಕೊಂಡ್ವಿ. ಬಾಟ್ಲಲ್ಲಿ ಕುಡಿಯೋದಕ್ಕೆ ಒಂಥರ ಚೆನ್ನಾಗಿರುತ್ತೆ ಅಂತೇಳಿ. ಆದರೆ ಅವರು ಗ್ಲಾಸಿಗೆ ಹಾಕಿಕೊಟ್ರು. ಓಕೆ, ಪರವಾಗಿಲ್ಲ. ನೋಡಿ ಇಲ್ಲಿ ಗುಬ್ಬಚ್ಚಿಗಳನ್ನು. ಇವಾಗ ನಾವಿಲ್ಲಿ ಗೋಲಿ ಸೋಡಾ ತಕ್ಕೊಂಡ್ವಿ. ಗೋಲಿ ಸೋಡಾ ಹೆಂಗಿದ್ದು? ಚಲೋ ಇದ್ದ? ಎಲ್ಲರೂ ಮನೆ ಮುಂದೆ ದನ ಕಟ್ಟಿಟ್ಟಿದ್ದಾರೆ ನೋಡಿ, ಸಂಜೆ ಆಯ್ತು. ಟೆಂಪಲ್ ನೋಡಿಬಿಟ್ಟು ನಾವೀಗ ಅಲ್ಲಿಂದ ಹೊರಟ್ವಿ KRS ಕಡೆಗೆ. ಹಾಗೆ ಬೃಂದಾವನ ನೋಡಿಕೊಂಡು ಬರೋಣ ಅಂತೇಳಿ. ಆಲ್ರೆಡಿ ನಾನು ಟೆಂಪಲನ್ನು ಶೇರ್ ಮಾಡಿದ್ದೀನಿ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಬೇಕಾದವರು ಚೆಕ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ. ಇವಾಗ ಬೃಂದಾವನಕ್ಕೆ ಹೋಗಿ KRS dam ಹತ್ರ ಎಲ್ಲ ಹೋಗಿ ಸಂಜೆ ಎಂಜಾಯ್ ಮಾಡಬೇಕು ಅಲ್ಲಿ ಅಂತ ಅಂದ್ಕೊಂಡಿದ್ದೀವಿ. ಲೈಟೆಲ್ಲ ತುಂಬ ಚೆನ್ನಾಗಿ ಹಾಕ್ತಾರಂತೆ. ಹಾಗೆಯೇ ಅಲ್ಲಿ ಕಾವೇರಿ ಆರತಿ, ಗಂಗಾ ಆರತಿ ಎಲ್ಲ ಇದೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವೀಗ ನೋಡೋದಕ್ಕೆ ಅಂತ ಹೊರಟಿದ್ದೀವಿ.
ಯಾರನ್ನ ಕಾರು ನೋಡು.
ಕಾರ್ ಕಾರ್ ಕಾರ್, ಎಲ್ಲಿ ನೋಡಿ ಕಾರ್.
ಆ ಕಡೆಯಿಂದ ಈ ಕಡೆ ಬಂದಾತು.
ಕಾರಲ್ಲೇ ಕಾರು.
ಇಲ್ಲೆಲ್ಲ ಬಸ್ಸು.
ಯಾರಲ್ಲಿ ಕಾರ್ ಇದೆ? ಇಲ್ಲಿ ಜನ ಎಷ್ಟು?
ಉಪ್ಪು ಖಾರ ಹಾಕಿದ್ರೆ ಮಾವಿನಕಾಯಿ, ನೆಲ್ಲಿಕಾಯಿ, ರಾಜನೆಲ್ಲಿಕಾಯಿ ಒಳ್ಳೆ ಮಜಾ ಆಗ್ತು. ಹುಳಿ ಹುಳಿ ಮಾವಿನಕಾಯಿ ಮತ್ತು ನೆಲ್ಲಿಕಾಯಿಗೆ ಉಪ್ಪು ಖಾರ ಹಾಕಿ ತಿಂದ್ಕೊಂಡು ಬಂದ್ವಿ, ಸಖತ್ತಾಗಿತ್ತು. ಇವಾಗ ಗ್ಲಾಸ್ ಹೌಸ್ ಒಳಗಡೆ ಬಂದ್ವಿ. ದೊಡ್ಡವರಿಗೆ ಒಬ್ಬರಿಗೆ 100 ರೂಪಾಯಿ, ಚಿಕ್ಕವರಿಗೆ 50 ರೂಪಾಯಿ ಟಿಕೆಟ್ ಇಲ್ಲಿ. ಸಣ್ಣ ಮಕ್ಕಳು ಮೂರು ಕಾಲು ಗಾಡಿ ಮಾತ್ರ ನಡೆಯಲು ಶುರು ಮಾಡೋ ಮಕ್ಕಳದು. ಗಾಂಧಿ ತಾತ ಸೇವಂತಿಗೆ ಒಂದರಲ್ಲಿ ಮಾಡಿದ್ರು. ಹುಡುಗಿ ಡ್ರೆಸ್ಸು ಚೆನ್ನಾಗಿದೆ.
ಬೇರೆ ಥರ.
ಸೇವಂತಿಗೆ. KRS glass ಹೌಸ್ಗೆ ಹೋಗಿ ಬಂದ್ವಿ, ಚೆನ್ನಾಗಿತ್ತು ಒಳಗಡೆ. ಇಲ್ಲೆಲ್ಲ ಸ್ಟಾಲ್ ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡೋದಕ್ಕೆ ಒಂದೇ ಸ್ಟಾಲ್ ಇರೋದು ಇವಾಗ ಸದ್ಯಕ್ಕೆ.
ಇಲ್ಲಿ ನೋಡಿ ಖುಷಿ, ಆಟೋ ಎಲ್ಲ ಇದ್ದು ಬೇಕಾ?
ನೀನೇ ತಗೋಬೇಕಂತೆ.
ಬುಗ್ರಿನಾ?
ಫೋನ್ ಪೇ ಮಾಡ್ತೀವಿ, ಫೋನ್ ಮಾಡು ಅಂತ.
ಟ್ರೈನ್.
ಯಾವ ಬುಗ್ರಿ ತಂದು ನೋಡು.
ನೋಡಿ, ಲೈಟ್ ಡೆಕೋರೇಷನ್ ಎಷ್ಟು ಚೆನ್ನಾಗಿದೆ ನೋಡಿ. KRS ಹೋಗ್ಪಾತಿ.
ಅಲ್ಲಿ ಡ್ಯಾಮ್ ನೋಡು ಆ ಕಡೆ ಸೈಡ್.
ಡ್ಯಾಮಿಗೂ ಲೈಟ್ ಹಾಕಿದ್ದ. ಲೇಟ್ ಹೋಗ್ತಾನ.
9 o'clock. ಇವಾಗ ಇಲ್ಲಿ ವಾಟರ್ ಫೌಂಟೇನ್ ಹತ್ರ ಹೋಗ್ತಾ ಇದೀವಿ.
ಈಗ ಇಲ್ಲಿ ಸಖತ್ ಕಾಣಿಸ್ತಿದಲ್ಲ ಎಲ್ಲ ಕಡೆ ಕಲರ್ ಕಲರ್.
ಯಾವ ಥರ ಫುಲ್ ಕಲರ್ ಹಾಕಿದ್ದಾರೆ.
ಡ್ಯಾಮ್ ಅಲ್ಲಿ.
ಅಲ್ಲಿ ಡ್ಯಾಮ್.
ಬರಕಾರ ಇದ್ರೆ.
ಅಲ್ಲಿ ಡ್ಯಾಮ್ ಆರುಷಿ.
ಅದೇ ಬೋಟಿನೇ ಆಚೆಗೆ ಅಲ್ಲಿ.
ಹಾ, ಅಲ್ಲಿ ವಾಟರ್ ಸ್ಪೋರ್ಟ್ಸ್ 50 ರುಪೀಸ್ ಆಡ ಇದಕ್ಕೆ.
ಇದಕ್ಕೆ.
ಇದಕ್ಕೆ ಹೇಳೋದೆ. ಅಲ್ಲಿ ರಾಶಿ ಜನ ವೇಟಿಂಗ್ ಅಲ್ಲಿ.
ಒಂದು ವಾಕ್ ಮಾಡಲ್ಲ ಡೆಲ್ಲ ಉದ್ದ. ಡ್ಯಾಮಲ್ಲಿ ಅಂತ ನೀರು ಬಿಟ್ಟಿದ್ದು.
ಇಲ್ಲಿ ಎಂತ ಮಾಡಿಸ್ತಾ ಇಲ್ಲಿ?
ಮ್ಯೂಸಿಕಲ್ ಫೌಂಟೇನ್ ಅಡ.
ಎಷ್ಟು ಗಂಟೆಯಿಂದ?
ಇನ್ನೇನ್ ಸ್ಟಾರ್ಟ್ ಆಗ್ತಾಡ. ವಾಕ್ ಮಾಡ್ಕೊಂಡು ಹೋಗ್ಬುದಾ ಅಥವಾ ಇಲ್ಲೇ ಇಪ್ಪದ? ಅಲ್ಲಿ ವಾಕ್.
ಒಂದು ವಾಕ್ ನೋಡ್ದಾಗ.
ರಾಶಿ ಜನ ಇದ್ದು.
ಯಾಕೆ ಇಷ್ಟೇ ಇರ್ತದೆ ಅಲ್ಲಿ ನೋಡು, ಅಲ್ಲೆಲ್ಲ ಕಲರ್.
ಬೇಡ, ಇಲ್ಲಿ ಜಾಗ ಸಿಕ್ಕಿದ್ದು, ಜಾಗ ಸಿಕ್ಕಿದ್ದು.
ಅಲ್ಲಿ ಜಾಗ ಇಲ್ಲ, ಕಾಣ್ತಿಲ್ಲ.
I love KRS ಹೇಳಾಕಿಟ್ಟಿದ್ದಾರೆ. ಅಷ್ಟೇ. KRS full form ಹೇಳು.
ಕೃಷ್ಣ ರಾಜ.
Good girl.
ನೋಡಿ, ಇಲ್ಲೇ ಲೈಟ್.
ಅಲ್ಲಿ ಮ್ಯೂಸಿಕ್ ಪ್ರೋಗ್ರಾಮ್ ನಡೀತಿದೆ.
ಇಲ್ಲಿ ಗಂಗಾರತಿ ಈಗ. 7 ಗಂಟೆಗೆ.
ಫೋಟೋ ತೆಕ್ಕೊಡ್ತೀಯಾ?
ವಿಶ್ ಮಾಡಬೇಕಾದ್ರೆ ಅವರೆಲ್ಲ ಮುಖದ ಭಾವ ಇದೆ, ಐಡೆಂಟಿಫೈ ಆಗಬೇಕು, ಸ್ಟೇಜಲ್ಲಿ ಕಾಣಿಸ್ಕೊಳ್ಬೇಕು. ನಾವೆಲ್ಲ ಗ್ರಾಮ ಪಂಚಾಯತಿ.
ಓಡಾಡೋದ ಜಾಗ ನೋಡಿ ಎಷ್ಟು ಮಸ್ತ್ ನೋಡಿ.
ಜಾಸ್ತಿ
ಸುತ್ತಲೂ ನೀರು, ನೀ ನೋಡ್ತಾ ಮುಂದೆ ನೀರಿದ್ದು.
ಸಿಕ್ಸ್ ಪ್ಯಾಕ್ ಬಂದಾಗ.
ಶ್ರೀ ರಂಗನಾಥನ ಯೋಗನಿದ್ರೆಗೆ ಮಂಗಳದ ದನಿಗೈಯುವನು.
ಹಾಗೆ ಆರುಷಿ ಎಲ್ಲ ಸ್ವಲ್ಪ ಹೊತ್ತು ಆಟ ಆಡಬೇಕು ಅಂತಂದ್ಲು. ಹಾಗೆ ಮಕ್ಕಳಿಗೆ ಆಟ ಆಡೋದಕ್ಕೆ ಅಂತ ಟಿಕೆಟ್ ತೊಗೊಂಡು ಒಳಗಡೆ ಹೋದ್ವಿ. ನೋಡಿ ಇಲ್ಲಿ ಬುಲ್ ಮೇಲೆ ಕೂತ್ಕೊಂಡಿದ್ದಾರೆ. ಇದು ಗಿರಿಗಿರಿ ಅಂತ ತಿರುಗಿಸ್ತಾ ಇದೆ, ಆ ಕಡೆ ಈ ಕಡೆ ತಿರುಗಿಸ್ಬಿಟ್ಟು ಬೀಳಿಸ್ಬಿಡತ್ತೆ, ತಲೆ ಸುತ್ತಿಸ್ಬಿಟ್ಟು. ಯಾರೂ ಅದ್ರ ಮೇಲೆ ಕರೆಕ್ಟಾಗಿ ಕೂತವ್ರಿಲ್ಲ. ಸುಮಾರು ಹೊತ್ತುವರೆ ನೋಡಿದ್ವಿ, ಯಾರು ಕೂತ್ರು ಅವ್ರನ್ನ ಬೀಳ್ಸೇ ಬೀಳ್ಸತ್ತೆ. ಎಷ್ಟು ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ರು ಅವ್ರನ್ನ ಅದು ಬೀಳ್ಸತ್ತೆ. ಬಿದ್ದ ಮೇಲೆ ಅವ್ರ ಆ ಗೇಮ್ ಅಲ್ಲಿಗೆ ಮುಗಿಯತ್ತೆ. ಆರುಷಿ ಖುಷಿ ಇಬ್ಬರು ಕೂಡ ಇಲ್ಲಿ ಹತ್ಬಿಟ್ಟು ಆಡ್ತಾಯಿದ್ರು. ಆಮೇಲೆ ಬಿದ್ದುಬಿಟ್ಟು ಬೇಗ ಬೇಗ ಎದ್ದು ಓಡಿ ಬರ್ತಾಯಿದ್ರು ನೋಡಿ ಇಲ್ಲಿ. ಹಾಗೆ ಅಲ್ಲಿ ಕಾವೇರಿ ಆರತಿ ಕೂಡ ನಡೀತಾ ಇತ್ತು. ಇಲ್ಲಿಂದನೇ ನೋಡೋಕ್ಕೆ ಕಾಣಿಸ್ತಾ ಇತ್ತು, ಎದುರುಗಡೆನೇ ನಡೀತಾ ಇತ್ತು. ನಾವು ಸ್ವಲ್ಪ ಮೇಲ್ಗಡೆ ಇದ್ವಲ್ಲ, ಎಲ್ಲ ಕಡೆ ಲೈಟ್ ಡೆಕೋರೇಷನ್ ನೋಡೋಕ್ಕಂತೂ ಸಖತ್ತಾಗಿತ್ತು. ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿತ್ತು ಅದು. ರಾತ್ರಿ ಟೈಮ್ ಎಲ್ಲ ಕಡೆ ಲೈಟ್ ಹಾಕಿಟ್ರೆ ಏನು ಚೆನ್ನಾಗಿರತ್ತಲ್ವ, ಒಳ್ಳೆ ಸ್ವರ್ಗಕ್ಕೆ ಬಂದಂಗೆ ಅನಿಸ್ತಾ ಇತ್ತು. ನಮಗಂತೂ ಇಲ್ಲಿ ತುಂಬಾ ಖುಷಿ ಆಯಿತು ನೋಡಿ. ಅಲ್ಲಿ ಆರತಿ ಕೂಡ ನಡೀತಾ ಇದೆ. ಇನ್ನು ತುಂಬ ಹೊತ್ತುವರೆಗಿದೆ. ಸ್ವಲ್ಪ ಹೊತ್ತು ಇಲ್ಲಿ ಮಕ್ಕಳ ಆಟ ಆಡಿದ್ಮೇಲೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ.
ನೀನ್ ಬರ್ತಿಲ್ಲ, ನಾನೇ ಬಿಲಕ್ಕರ್ ಬರ್ತೆ ವಿಡಿಯೋ.
ನೋಡಿ ಆರತಿ ನಡೀತಾ ಇದೆ ಅಲ್ಲಿ, ತುಂಬಾ ಚೆನ್ನಾಗಿದೆ ಮಾತ್ರ. ಎಲ್ಲ ಕಡೆ ಲೈಟ್ ಡೆಕೋರೇಷನ್, ಜನ ಕೂಡ ತುಂಬಾನೇ ತುಂಬಿಕೊಂಡಿದ್ದಾರೆ.
ಇಲ್ಲಿಂದಾನೇ ಚಲೋ ಕಾಣಿಸ್ತಾನ. ಹೌದು, ಇಲ್ಲಿಂದಾನೇ ಚಲೋ ಕಾಣಿಸ್ತಾನ.